ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗಿನಲ್ಲಿ ನಾನು ವಿಜಯದಶಮಿ ಆಯುಧ ಪೂಜೆದು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ಬನ್ನೇರುಘಟ್ಟ ದಸರಾ ವೀಡಿಯೋಗಳು ಕೂಡ ಇರುತ್ತೆ. ಪ್ರತಿ ಪ್ರತಿ ವರ್ಷವೂ ಕೂಡ ಬನ್ನೇರುಘಟ್ಟದಲ್ಲಿ ತುಂಬ ಜೋರಾಗಿ ಜಾತ್ರೆನ ಮಾಡ್ತಾರೆ. ಅದ್ರದ್ದು ವಿಜುವಲ್ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಆಯುಧ ಪೂಜೆ ದಿನ ಬೆಳ ಬೆಳಗ್ಗೆನೇ ಪೂಜೆನ ಮುಗಿಸಿ ಗಾಡಿಗಳಿಗೆ ಮತ್ತು ಗಾಡಿಗಳಿಗೆಲ್ಲ ಪೂಜೆ ಮಾಡೋದು ನಮ್ಮದು ಪ್ರತೀತಿ ಪ್ರತಿ ವರ್ಷ ಆಯುಧ ಪೂಜೆಯಲ್ಲಿ. ಇಷ್ಟು ವರ್ಷ ನಾವು ಮೈಸೂರಿಗೆ ಹೋಗ್ತಾ ಇದ್ವಿ ಆಯುಧ ಪೂಜೆ ಮುಗಿಸ್ಕೊಂಡು. ಆದರೆ ಈ ವರ್ಷ ಹೋಗಿಲ್ಲ. ಮಕ್ಕಳಿಗೆಲ್ಲ ಯಾವಾಗ ಇವಾಗ ತಾನೇ ಎಕ್ಸಾಮೆಲ್ಲ ಮುಗ್ದಿತ್ತು. ಅವರು ಬೇಡ ಅಂದರೆ ಮೈಸೂರಲ್ಲೂ ಕೂಡ ರಶ್ ಇರುತ್ತೆ, ದಸರಾ ಎಲ್ಲ ನೋಡೋಕೆ ಹೋಗೋಕ್ಕಾಗಲ್ಲ ಅಂಥೇಳಿ ಇವತ್ತು ನಾ ಈ ವರ್ಷ ನಾವು ಮೈಸೂರಿಗೆ ಹೋಗಲಿಲ್ಲ. ಹಾಗಾಗಿ ನಮ್ಮನೇಲೇ ದಸರಾನ ಸೆಲೆಬ್ರೇಟ್ ಮಾಡಿದ್ವಿ. ಇವ್ ಆವತ್ತಿನ ದಿನ ನಾವು ಮನೆ ಬಾಗ್ಲಲ್ಲಿ ಬಿಟ್ಟಿದ್ದಂಥ ರಂಗೋಲಿ ಈ ರೀತಿ ಇತ್ತು. ಇದು ಅಟ್ ಪ್ರೆ ನಾನು ಬಿಟ್ಟು ಸ್ವಲ್ಪ ಹೊತ್ತು ಮಾತ್ರ ಈ ಥರ ಚೆನ್ನಾಗಿತ್ತು. ಅದಾದ ಸ್ವಲ್ಪ ಹೊತ್ತಿಗೆ ನಾಯಿಗಳು ಬಂದೆಲ್ಲ ಸ್ವಲ್ಪ ಎಲ್ಲ ಅಳಿಸ್ಬಿಟ್ಟಿದ್ವು. ಏನೋಪ್ಪ ಗೊತ್ತಿಲ್ಲ, ನಾನು ರಂಗೋಲಿ ಬಿಟ್ಟ ತಕ್ಷಣ ನಾಯಿ ಬಂದು ಆ ರಂಗೋಲಿ ಮೇಲೆ ಮಲ್ಕೊಳ್ಳುತ್ತೆ. ಏನು ಏನು ವಿಶೇಷ ಇದೆ ಅಂತ ಗೊತ್ತಿಲ್ಲ. ಅದಾದ ನಂತರ ಪೂಜೆನ ಶುರು ಮಾಡಿದ್ವಿ. ಎಲ್ಲರೂ ಆಯುಧ ಪೂಜೆ ದೀಪಾವಳಿಲಿ ಪೂಜೆನ ಮಾಡ್ತಾರೆ. ಕೆಲವೊಬ್ಬರು ಆಯುಧ ಪೂಜೆಲಿ ಮಾಡ್ತಾರೆ, ಕೆಲವೊಬ್ಬರು ದೀಪಾವಳಿಲಿ ಮಾಡ್ತಾರೆ. ನಾವು ಪ್ರತಿ ವರ್ಷ ಕೂಡ ಆಯಾ ಆಯುಧ ಪೂಜೆಲೇ ಮಾಡೋದು. ಮನೇಲಿರೋ ಗಾಡಿಗಳಿಗೆಲ್ಲ ಮತ್ತು ಮನೇಲಿ ನಾವು ಯೂಸ್ ಮಾಡೋ ಆಯುಧಗಳು, ಕುಡ್ ಕುಡ್ಲು, ಕೊಳ್ಳಿ, ಚಾಕು, ಕೊಡಲಿ, ಚಾಕು ಎಲ್ಲದಕ್ಕೂ ಪೂಜೆನ ಮಾಡ್ತೀವಿ. ಹಾಗೆ ನಾ ನಮ್ಮ ಮನೆಯಲ್ಲಿರೋ ಮೀಟ್ರ್ ಬೋರ್ಡು ಎಲ್ಲನೂ ಸಣ್ಣದಾಗಿ ಏನೇನಿದೆ ಎಲ್ಲದಕ್ಕೂ ಪೂಜೆನ ಮಾಡೋದು ನಮ್ಮ ಆಯುಧ ಪೂಜೆಯಲ್ಲಿ ವಿಶೇಷ. ಹಾಗಾಗಿ ಈ ವರ್ಷವೂ ಕೂಡ ಅದೇ ಪ್ರೊಸೀಜರ್ನ ಪಾಲನೆ ಮಾಡಿದ್ದೀವಿ. ನಮ್ಮ ರೋಡ್ ನೋಡಿ, ಇನ್ನೂ ಸಿಮೆಂಟ್ ರೋಡ್ ಆಗಿಲ್ಲ. ಹಾಗಾಗಿ ಒಂದು ಟೇಬಲ್ನ ತಂದಿಟ್ಟು ಅದ್ರ ಮೇಲೆ ತಟ್ಟೆನ ಇಟ್ಟು ಪೂಜೆನ ಮಾಡ್ತಾಯಿದ್ದೀವಿ. ಪ್ರ ಮೈಸೂರಲ್ಲಿ ದಸರಾ ಏನಾಗುತ್ತೋ ಹಾಗೆ ಬನ್ನೇರುಘಟ್ಟದಲ್ಲೂ ಕೂಡ ತುಂಬ ಚೆನ್ನಾಗಿ ದಸರಾ ಆಗುತ್ತೆ. ಅದ್ರ ವಿಜುವಲ್ ಕೂಡ ಮುಂದೆಗಡೆ ಇದೆ. ನೋಡಿ, ಗಾಡಿ ಪೂಜೆ ಎಲ್ಲ ಆದ ನಂತರ ಒಂದು ರೌಂಡ್ ಗಾಡಿನ ತೊಗೊಂಡು, ಇದು ನನ್ನ ಎಲೆಕ್ಟ್ರಿಕ್ ಗಾಡಿ, ಮುಂದೆ ಹಿಂದಿನ ವೀಡಿಯೋದಲ್ಲಿ ಹೇಳಿದೆ, ಸುಮಾರು ಹಳೆ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೆ ಈ ಗಾಡಿದು ಇದು ಏನೇ ಪ್ರಾಬ್ಲಮ್ ಆಗಿತ್ತು ಅಂತೇಳಿ. ಈಗ ಸದ್ಯಕ್ಕೆ ಬ್ಯಾಟ್ರಿ ಹಾಕ್ಸಿರೋದ್ರಿಂದ ಓಡ್ತಾ ಇದೆ. ನಮ್ಮ ಮನೆಯವರು ಸಣ್ಣದಾಗಿ ಕುಂಬಳಕಾಯಿನೆಲ್ಲ ನೀವಾಳಿಸಿ ಏನೋ ಒಂದು ಶಾಂತಿ ಅಂತ ಮಾಡೋ ಅಂಥದ್ದು ನಮ್ಮ ನಂಬಿಕೆ ಅದು. ವರ್ಷಕ್ಕೊಂದ್ಸರಿ ಎಲ್ಲದಕ್ಕೂ ಗಾಡಿಗಳಿಗೆಲ್ಲ ಪೂಜೆ ಮಾಡಿ ಕುಂಬಳಕಾಯಿ ಹೊಡೆಯೋದು. ಆ್ಯಕ್ಚುಲಿ ಊರುಗಳ ಕಡೆ ಹೋದರೆ ನಾವು ಕೋಳಿನ ಕೊಯ್ತೀವಿ, ಆದರೆ ಬೆಂಗಳೂರಲ್ಲಿ ಯಾರೂ ಮಾಡಲ್ಲ. ಹಾಗಾಗಿ ನಾವು ಸ್ಟಾಪ್ ಮಾಡಿದ್ದೀವಿ. ಒಂದು ನಾವೊಂದು ವರ್ಷ ಒಂದು ವರ್ಷ ಏನೋ ಇಲ್ಲಿ ಒಂದು ಸರಿ ಮಾಡಿದ್ವಿ, ಅದಾದಮೇಲೆ ಮಾಡಿಲ್ಲ. ಪೂಜೆ ಎಲ್ಲ ಆದ ನಂತರ ನಾವು ಹೊರಟಿದ್ದು ಬಂದು ಇಲ್ಲೇ ನಿಯರ್ ಬೈ ಒಂದು ದೇವರಿದೆ ಅಂತ ಹೇಳಿದ್ರು, ವನದುರ್ಗೆ ಅಂತ ಹೇಳಿ, ಆ ದೇವಸ್ಥಾನಕ್ಕೆ ಅಂತ ಹೊರಟಿದ್ದು. ಇದು ಎಲ್ಲಿ ತುಂಬ ಜನ ಅಲ್ಲಿ ಯಾರೂ ಇನ್ನೂ ಹೋ ತುಂಬ ಕ್ರೌಡೇನಿರಲ್ಲ. ಆ್ಯಕ್ಚುಲಿ ಅಲ್ಲಿ ಪೂಜೆ ಪುರೋಹಿತರು ಕೂಡ ಯಾರೂ ಇರಲ್ಲ, ನಾವೇ ಹೋಗಿ ಪೂಜೆ ಮಾಡ್ಕೋಬೇಕು. ನಮಗೆ ಫ್ರೆಂಡ್ ಒಬ್ಬರು ಹೇಳಿದರು, ಹಾಗಾಗಿ ನಾವು ಕೂಡ ಹೋಗಿ ಬರೋಣ, ಹೋಗಿಲ್ಲ ಅಲ್ಲ, ಹತ್ರದಲ್ಲೇ ಇದೆ ಅಂತ ಹೇಳಿ ಹೋಗಿದ್ದು. ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಹಳೆಯ ದೇವಸ್ಥಾನ. ಇನ್ನೂ ಯಾರೂ ಅದಕ್ಕೆ ಜೀರ್ಣೋದ್ಧಾರ ಅಂತ ಹೇಳಿ ಕೈ ಹಾಕಿಲ್ಲ ಅನಿಸುತ್ತೆ. ಹಾಗಾಗಿ ಅದು ಮೊದಲು ಹೇಗಿತ್ತೋ ಹಾಗೇ ಇತ್ತು. ದರ್ಶನ ಕೂಡ ಎಲ್ಲ ಮಾಡ್ಕೊಂಬಂದ್ವಿ. ನೆಕ್ಸ್ಟ್ ಡೇ ಬಂದು ಬನ್ನೇರುಘಟ್ಟ ದಸರಾ. ಬನ್ನೇರುಘಟ್ಟ ದಸರಾ ಪ್ರತಿ ವರ್ಷ ಜೋರಾಗಿ ಮಾಡ್ತಾರೆ. ಈ ವರ್ಷ ಏನಪ್ಪ ಮೈನಸ್ ಅಂತ ಹೇಳಿದ್ರೆ, ಈ ವರ್ಷ ಆನೆ, ಪ್ರತಿ ವರ್ಷ ಆನೆನ ಕರ್ಕೊಂಬಂದು ಆನೆ ಮೇಲೆ ದೇವ್ರನ್ನ ಇಟ್ಟು ಮೆರವಣಿಗೆ ಮಾಡ್ತಾಯಿದ್ರು. ಈ ವರ್ಷ ಆನೆನ ಕೊಟ್ಟಿರಲಿಲ್ಲ. ಯಾಕೋ ಯಾಕೆ ಅಂದರೆ ಹಿಂದಿನ ವರ್ಷ ಏನೋ ತಮಿಳ್ನಾಡಿಂದ ಆನೆ ತೊಗೊಂಬರೋದು. ಹಿಂದಿನ ವರ್ಷ ಸ್ವಲ್ಪ ಈ ಕಡೆಯಿಂದ ಹೋಗ್ಬೇಕಾದ್ರೆ ಗಾಡಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿ ಈ ವರ್ಷ ಏನು ಕಳಿಸಿರ್ಲಿಲ್ಲಂತೆ. ಹಾಗಾಗಿ ಈ ವರ್ಷ ಆನೆ ಮೇಲೆ ಅಂಬಾರಿ ಇಲ್ಲ, ಟ್ರ್ಯಾಕ್ಟ್ರ್ ಮೇಲೆ ಇಟ್ಕೊಂಡು ದೇವ್ರದ್ದು ಮೆರವಣಿಗೆನ ಮಾಡಲಾಯಿತು. ಇದು ನೋಡಿ, ಇದು ಇವರು ಕೂಡ ಎಲ್ಲರೂ ತಮಿಳ್ನಾಡು ಕಡೆಯಿಂದ ಬಂದಿರ್ತಾರೆ. ಈ ಥರ ಗೊಂಬೆಗಳು ಮತ್ತು ತಮಟೆ ಬೀಡ್ಸ್ ಎಲ್ಲನೂ ಇವರೆಲ್ಲರೂ ಕೂಡ ಬೇರೆ ಕಡೆಯಿಂದ ಕರೆಸಿರ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇವತ್ತು ಈ ಸರಿ ಆನೆ ಇಲ್ಲದೆ ಇರೋ ಕಾರಣಕ್ಕೂ ಏನೋ ಸ್ವಲ್ಪ ಜನನೂ ಕೂಡ ಕಡಿಮೆ ಇದ್ದರು. ಆದರೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಮೈಸೂರು ದಸರಾದಲ್ಲಿ ನಾವು ನೋಡೋಕ್ಕಾಗೋದೇ ಇಲ್ಲ, ಎಲ್ಲೋ ದೂರದಲ್ಲಿ ನಿಂತಿರ್ತೀವಿ, ಮತ್ತು ತುಂಬ ಕ್ರೌಡು, ಯಾರು ನುಗ್ಗಾಕ್ತಾರೋ ಏನೋ ಅಂತ. ನಾನು ಆ್ಯಕ್ಚುಲಿ ಮೈಸೂರು ದಸರಾ ನೋಡಿರೋದು ಎರಡೇ ಟೈಮು, ಹದಿನೆಂಟು ವರ್ಷದಲ್ಲಿ ಮದುವೆ ಆದಮೇಲೆ. ಪ್ರತಿ ವರ್ಷ ಹೋದರೂ ಕೂಡ ದಸರಾಕ್ಕೆ ಹೋಗ್ತಿರ್ಲಿಲ್ಲ. ನಿಯರ್ ದೇವ್ರ ಮೆರವಣಿಗೆಲ್ಲ ಹೋಗ್ಬೇಕಾದ್ರೆ ಒಂದು ಸಲ ನೋಡ್ಕೊಳ್ಳೋದಷ್ಟೇ. ಮನೆ ಹತ್ರನೇ ಹೋಗೋದ್ರಿಂದ ದೇವರು ಅಂಬಾರಿಗೆ ಹೋಗೋ ಕರ್ಕೊಂಡು ಹೋಗ್ಬೇಕಾದ್ರೆ ನೋಡ್ತಿದ್ವಿ. ಆದರೆ ಈ ಬನ್ನೇರುಘಟ್ಟ ದಸರಾ ನೋಡೋಕ್ಕೆ ತುಂಬ ಕ್ರೌಡ್ ಕ್ರೌಡೇನು ಇರಲಿಲ್ಲಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ನೋಡಿದ್ವಿ, ತುಂಬ ಚೆನ್ನಾಗೂ ಕೂಡ ಆಯಿತು. ಆ್ಯಕ್ಚುಲಿ ದೇವ್ರನ್ನ ಮೆರವಣಿಗೆಯಲ್ಲಿ ಲಕ್ಷ್ಮೀ ದೇವಿ ಮತ್ತು ಮಾರಮ್ಮನ ತೊಗೊಂಬಂದು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗೋವಂಥದ್ದು. ಅಲ್ಲಿ ಇಲ್ಲೊಂದು ಬನ್ನಿ ಮರನೂ ಕೂಡ ಇದೆ, ಅಲ್ಲಿವರೆಗೂ ಹೋಗಿ ಮೆರವಣಿಗೆ ವಾಪಸ್ ದೇವಸ್ಥಾನಕ್ಕೆ ಬರುತ್ತೆ. ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗ್ಗಳನ್ನ ಇಲ್ಲಿ ಶೇರ್ ಮಾಡಿದ್ದೀನಿ. ತುಂಬ ಅದ್ಧೂರಿಯಾಗಿ ಆಗ್ತಾಯಿತ್ತು. ಈ ಸರಿ ಸ್ವಲ್ಪ ಸಿಂಪಲ್ ಆಗಿದೆ ಅಷ್ಟೇ, ಆನೆ ಇಲ್ದಿರೋ ಕಾರಣ. ಆನೆ ಇದ್ದರೆ ಒಂದು ಲಕ್ಷಣ ಅಲ್ಲ ದಸರಾಗೆ, ಈ ಸರಿ ಆನೆ ಇರಲಿಲ್ಲ, ಹಾಗಾಗಿ.
ನೋಡಿ, ಇದು ದೇವ್ರದ್ದು ದೇವ್ರನ್ನ ತೊಗೊಂಬರ್ತಾ ಇರೋದು ದೇವಸ್ಥಾನದ ಕಡೆಯಿಂದ, ಚಂಪಕಧಾಮ ದೇವಸ್ಥಾನದ ಕಡೆಯಿಂದನೇ ಬರೋದು ಪ್ರತಿ ವರ್ಷ. ಇಲ್ಲಿಂದ ಹೊರಟು ಸರ್ ಬನ್ನೇರುಘಟ್ಟ ಸರ್ಕಲ್ನ ರೀಚ್ ಆಗಿ ಅಲ್ಲಿಂದ ಬನ್ನಿ ಮರ ಇದೆ, ಅಲ್ಲಿ ಹೋಗಿ ಬರ್ತಾರೆ. ಇದು ಪ್ರತಿ ವರ್ಷ ನಡೆಯುವಂಥದ್ದು. ಇಲ್ಲಿಗೆ ಸುತ್ತಮುತ್ತ ಊರಿಂದನೂ ಕೂಡ ತುಂಬ ಜನ ಬರ್ತಾರೆ. ಆ್ಯಕ್ಚುಲಿ ಇಲ್ಲಿ ಹತ್ತಿರದವರೇ ಯಾರೂ ಸರಿಯಾಗಿ ಬರಲ್ಲ, ದೂರದ ದೂರದ ಏರಿಯಾಗಳಿಂದನೂ ಕೂಡ ಬರ್ತಾರೆ. ಆರ್ ಆರ್ ನಗರದಿಂದ ಯಾರೋ ಒಬ್ಬರು ಬಂದಿದ್ರಂತೆ. ಹಾಗಾಗಿ ಇಲ್ಲಿ ಮನೆ ದೇವ್ರು ಇರುವಂಥವ್ರು ಚಂಪಕಧಾಮ ಸ್ವಾಮಿನ ತುಂಬ ದೂರದಲ್ಲಿರ್ತಾರಲ್ಲ, ಅವರೆಲ್ಲರೂ ಕೂಡ ದಸರಾ ಮತ್ತು ಬನ್ನೇರುಘಟ್ಟ ಜಾತ್ರೆಗೆ ಬಂದೇ ಬರ್ತಾರೆ. ತುಂಬ ಚೆನ್ನಾಗಿ ಆಗುತ್ತೆ. ಆ್ಯಕ್ಚುಲಿ ಬನ್ನೇರುಘಟ್ಟದಲ್ಲಿ ತುಂಬ ಚೆನ್ನಾಗಿ ದೇವ್ರನ್ನ ಪೂಜೆ ಮಾಡ್ತಾರೆ. ಅಂದರೆ ಈ ಥರ ಹಬ್ಬಗಳು ಇದನ್ನೆಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ನೋಡೋಕ್ಕೊಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಪೂಜೆ ಆಗುತ್ತೆ.
ಇದಿಷ್ಟು ಬನ್ನೇರುಘಟ್ಟ ಜಾತ್ರೆ ಮತ್ತು ಆಯುಧ ಪೂಜೆಯ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.